ಎಲ್ಲರಿಗೂ ನಮಸ್ಕಾರ. ಪತ್ರಿಕಾಗೋಷ್ಠಿ ಕಾರ್ಯಕ್ರಮ ಬಾಗಲಕೋಟೆ ಜಿಲ್ಲೆ ಜಮಖಂಡಿ ತಾಲೂಕಿನ ಜಮಖಂಡಿಯಲ್ಲಿರುವಂತಹ ಒಂದು ರಮಾನಿವಾಸ ಅಭಿಯಲ್ಲಿ ಪತ್ರಿಕಾಗೋಷ್ಠಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಪತ್ರಿಕಾಗೋಷ್ಠಿ ಕಾರ್ಯಕ್ರಮಕ್ಕೆ ಆಗಮಿಸಿದ ತಾಲೂಕಿನ ಕಬ್ಬು ಬೆಳೆಗಾರ ಸಂಘದ ಎಲ್ಲ ಮುಖಂಡರೇ, ಮಾಧ್ಯಮ ಮಿತ್ರರೇ, ಪೊಲೀಸ್ ಅಧಿಕಾರಿಗಳೇ, ಇವತ್ತು ಪತ್ರಿಕಾಗೋಷ್ಠಿ ಕರೆಯುವ ಉದ್ದೇಶ ನಮ್ಮ ಕರ್ನಾಟಕ ರಾಜ್ಯ ಕಬ್ಬು ಬೆಳೆಗ ಬೆಳೆಗಾರ ಸಂಘದ ರಾಜ್ಯಾಧ್ಯಕ್ಷರಾದ ರೈತ ರತ್ನ ಶ್ರೀ ಕುರುಬೂರ್ ಶಾಂತಕುಮಾರ್ ಅವರ ನೇತೃತ್ವದಲ್ಲಿ ಕನ್ಯಾಕುಮಾರಿಯಿಂದ ಕಾಶ್ಮೀರದವರೆಗೆ ರೈತ ಜಾಗೃತಿ ಯಾತ್ರೆಯನ್ನು ಹಮ್ಮಿಕೊಳ್ಳಲಾಗಿದೆ. ಕೇಂದ್ರ ಸರ್ಕಾರವು ರೈತರ ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಲು ಇದೇ ಫೆಬ್ರವರಿ ಏಳರಿಂದ ಪ್ರಾರಂಭವಾಗಿರುವ ರೈತ ಜಾಗೃತಿ ಯಾತ್ರೆ ಕಾರ್ಯಕ್ರಮ ದಿನಾಂಕ ಹನ್ನೊಂದರಂದು ಮೈಸೂರಿನ ಗಣಪತಿ ಸುಬ್ರಹ್ಮಣ್ಯಂ ಆಶ್ರಮದಲ್ಲಿ ಒಂದು ಬೃಹತ್ ಪ್ರಮಾಣದ ಸಮಾವೇಶವನ್ನು ಹಮ್ಮಿಕೊಳ್ಳಲಾಗಿದೆ. ಮರುದಿನ ಅಂದರೆ ಹನ್ನೆರಡನೇ ತಾರೀಕು ಬೆಂಗಳೂರಿಗೆ ಬೆಂಗಳೂರಿನಲ್ಲಿ ಸಿಎಂ ಅವರನ್ನು ಭೇಟಿಯಾಗಿ ರೈತರ ಬೇಡಿಕೆಗಳ ಬದ್ದಲ ಒಂದು ಸಾಕಷ್ಟು ಸುದೀರ್ಘ ಚರ್ಚೆ ಮತ್ತು ಪರಿಹಾರ. ಅಷ್ಟೇ ಅಲ್ಲದೆ ಅದೇ ದಿನಾಂಕ ಆ, ಹನ್ನೆರಡನೇ ದಿನಾಂಕ ಸಾಯಂಕಾಲ ಐದು ಗಂಟೆಗೆ ಚಿಕ್ಕಬಳ್ಳಾಪುರದಲ್ಲಿ ಒಂದು ಒಂದು ಬೃಹತ್ ಸಮಾವೇಶವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಜಾಗೃತಿ ಯಾತ್ರೆಯಲ್ಲಿ ಇದೇ ಒಂದು ಮಾರ್ಚ್ ಹತ್ತೊಂಬತ್ತರಂದು ಈ ಅಷ್ಟೇ ಅಲ್ಲದೆ ಈ ಒಂದು ಜಾಗೃತಿ ಯಾತ್ರೆಯಲ್ಲಿ ಸಾಕಷ್ಟು ಜನ ರೈತರಿಂದ ಸಹಿ ಸಂಗ್ರಹಣೆ ಕೂಡ ಸಲ ಮಾಡಲಾಗಿದೆ. ಮಾಡುವ ಒಂದು ಉದ್ದೇಶ ಈಗಾಗಲೇ ಒಂದು ಸಹಿ ಸಂಗ್ರಹಣ ನಮ್ಮ ಕಬ್ಬು ಬೆಳೆಗಾರ ಸಂಘದ ಮು- ಮುಖಂಡರು ಪ್ರಾರಂಭ ಮಾಡಿದ್ದಾರೆ. ಅದು ಎಲ್ಲಿಯವರೆಗೆ ಸ- ಸಹಿ ಸಂಗ್ರಹ ಅಂದ್ರೆ ಇದು ಮಾರ್ಚ್ ಹತ್ತೊಂಬತ್ತನೇ ತಾರೀಕು ರಾಮಲೀಲಾ ಮೈದಾನ ದೆಹಲಿಯಲ್ಲಿ ಪ್ರಧಾನಮಂತ್ರಿಯವರನ್ನು ಭೇಟಿಯಾಗಿ ಮನವಿ ಕೊಡುವವರೆಗೆ ಕೂಡ ಈ ಒಂದು ಈ ಸಹಿ ಸಂಗ್ರಹ ಕಾ- ಕಾರ್ಯ ಪತ್ರ ಚ- ಚಾಲು ಇರುತ್ತದೆ. ಅಲ್ಲಿ ಒಂದು ನಮ್ಮ ಒಂದು ಪ್ರಧಾನಮಂತ್ರಿ ಅವರನ್ನು ಭೇಟಿಯಾಗಿ ಒಂದು ಸಾಕಷ್ಟು ನಮ್ಮ ರೈತರ ಬೇಡಿಕೆಗಳಾಗಿರುವಂತ ಒಂದು ಕೃಷಿ ಉತ್ಪನ್ನಗಳಿಗೆ ಕನಿಷ್ಠ ಬೆಂಬಲ ಬೆಲೆ ಖಾತ್ರಿ ಕಾನೂನು ಜಾರಿ ಮಾಡುವುದು, ಬಂಧುಗಳೇ, ನಮ್ಮ ರೈತ ಸಾಕಷ್ಟು ಬೆಳೆ ಬೆಳೆದರೂ ಅವನಿಗೆ ಒಂದು ಮಾರ್ಕೆಟ್ನಲ್ಲಿ ಸರಿಯಾದಂತ ಒಂದು ದರವಿರುವುದಿಲ್ಲ. ಸಾಕಷ್ಟು ಖರ್ಚು ಮಾಡಿ ಬೆಳೆದು ಅತಿ ಕಡಿಮೆ ದರದಲ್ಲಿ ಮಾರ್ಕೆಟ್ನಲ್ಲಿ ಮಾರಾಟ ಮಾಡಿ ಯಾವತ್ತೂ ರೈತ ನಷ್ಟವನ್ನು ಅನುಭವಿಸುತ್ತಾ ಬಂದಿದ್ದಾನೆ. ಈಗ ನಮ್ಮ ಯಾವುದೇ ಬೆಳೆಗೆ ಒಂದು ರೈತನ ರೈತನಿಗೆ ಒಂದು ಯೋಗ್ಯವಾದಂತ ಎಂ ಎಸ್ ಪಿ ಕಾನೂನ ಇಲ್ಲಿವರೆಗೆ ಒಂದು ರಾಜ್ಯ ಸರ್ಕಾರವಾಗಲಿ ಕೇಂದ್ರ ಸರ್ಕಾರವಾಗಿ ಕೇಂದ್ರ ಸರ್ಕಾರವಾಗಲಿ ಇಲ್ಲಿವರೆಗೆ ಕೊಟ್ಟಿಲ್ಲ. ಅದನ್ನು ನಮ್ಮ ಈ ಪ್ರಧಾನಮಂತ್ರಿಗಳನ್ನು ಭೇಟಿಯಾಗಿ ಈಗ ನಮ್ಮ ಆ, ಕನಿಷ್ಠ ಬೆಂಬಲ ಬೆಲೆ ಕೊಡಲೇಬೇಕು ಅನ್ನುವಂತ ಒಂದು ಒತ್ತಾಯವನ್ನು ಕೂಡ ನಮ್ಮ ಒಂದು ರ- ಕಬ್ಬು ಬೆಳೆಗಾರ ಸಂಘಟನೆ ವತಿಯಿಂದ ಪ್ರಧಾನಮಂತ್ರಿ ಅವರಿಗೆ ಒತ್ತಾಯ ಮಾಡುವ ಕಾರ್ಯಕ್ರಮ. ಅಷ್ಟೇ ಅಲ್ಲದೆ M S P M S Swaminathan ಸಮಿತಿಯ ಶಿಫಾರಸುಗಳನ್ನು ಜಾರಿಗೆ ತರುವುದು. ಈ ಒಂದು ಎಂ ಎಸ್ ಸ್ವಾಮಿನಾಥನ್ ಶಿಫಾರಸುವನ್ನು ನಮ್ಮ ಮಾನ್ಯ ಪ್ರಧಾನಮಂತ್ರಿಗಳು ಜಾರಿಗೆ ತರುವಂತ ತರುತ್ತೇನೆ ಅಂತ ಮಾತು ಕೊಟ್ಟಿದ್ರು. ಆದ್ರೂ ಕೂಡ ಇಲ್ಲಿವರೆಗೆ ಆ ಸ್ವಾಮಿನಾಥನ್ ವರದಿ ಜಾರಿಗೆ ತಂದಿಲ್ಲ. ಅದನ್ನು ಕೂಡ ಜಾರಿಗೆ ತರುವ ತರಲೇಬೇಕನ್ನುವಂತ ಒಂದು ಒತ್ತಾಯವನ್ನು ಆ ಒಂದು ಸಭೆ ಮುಖಾಂತರ ಆ, ಅವರಿಗೆ ಒತ್ತಾಯ ಒಂದು ಪಡಿಸುವಂತ ಒಂದು ಕಾರ್ಯಕ್ರಮ ಇರುತ್ತದೆ. ಅಷ್ಟೇ ಅಲ್ಲದೆ ರಾಷ್ಟ್ರೀಕೃತ ರಾಷ್ಟ್ರೀಕೃತ ಬ್ಯಾಂಕ್ಗಳಿಂದ ಕೃಷಿ ಸಾಲ ಸಂಪೂರ್ಣ ಮನ್ನಾ. ಯಾಕೆ ಕೃಷಿ ಸಾ- ಸಾಲ ಸಂಪೂರ್ಣ ಮನ್ನಾ ಬೆ- ಮಾಡಬೇಕು ಅನ್ನೋದು ರೈತರಿಗೆ ಈಗಾಗಲೇ ಸಾಕಷ್ಟು ರೈತ ಸಾಕಷ್ಟು ಹೊಡೆತಗಳನ್ನು ಅನುಭವಿಸಿ, ಈಗ ಮಳೆ ಜಾಸ್ತಿ ಆದ್ರೂ ರೈತನಿಗೆ ನಷ್ಟ, ಮಳೆ ಕಡಿಮೆ ಆದ್ರೂ ರೈತನ ನಷ್ಟ, ಆ, ಬರ ಆದ್ರೂ ರೈತನ ನಷ್ಟ, ನೆರೆ ಬಂದ್ರೂ ರೈತನ ನಷ್ಟ. ಸಾಕಷ್ಟು ಈ ಕಡೆ ನಮ್ಮ ಕೃಷ್ಣಾ ನದಿಯಲ್ಲಿ ಮಳೆಗಾಲದಲ್ಲಿ ಸಾಕಷ್ಟು ನೆರೆ ಬಂದು ಬೆಳೆ ಒಣಗಿ ಹೋದವು, ಈಗ ಬೆಳೆ ಕೊಳತು ಹೋದವು. ಆ, ಅಷ್ಟೇ ಅಲ್ಲ, ಇಲ್ಲಿ ನಮ್ಮ ಭೀಮಾ ನದಿ ಗುಲ್ಬರ್ಗಾ ಸೈಡ್ ಅಲ್ಲಿ ದೊಡ್ಡ ಮಹಾಪೂರ್ಣ ಬಂತು. ಅಂತ ಸಂದರ್ಭದಲ್ಲಿ ಸಾಕಷ್ಟು ಒಂದು ಲಕ್ಷಾಂತರ ಎಕರೆಗಟ್ಟಲೆ ಬೆಳೆ ಒಂದು ನೀರಿನಲ್ಲಿ ಮುಳುಗಿದು. ಆ ಅಂತ ಸಂದರ್ಭದಲ್ಲಿ ರೈತರಿಗೆ ನಷ್ಟ. ಈ ರೀತಿ ಮತ್ತು ಅಷ್ಟೇ ಅಲ್ಲ, ಒಂದು ದರ ಕಡಿತ. ಈಗ ನಾವು ಈಗಾಗಲೇ ಹೇಳಿದ ಹಾಗೆ ಈಗ ನಾವು ಸಾ ಬೆಳೆ ಬೆ- ಸಾಕಷ್ಟು ಖರ್ಚು ಮಾಡಿ ಬೆಳೆ ಬೆಳೆದು ಆ ಮಾರ್ಕೆಟ್ ನಲ್ಲಿ ಇದ್ದಂತ ಒಂದು ದರದಲ್ಲಿ ಕೊಡೋದ್ರಿಂದ ಯಾವತ್ತೂ ಈ ರೀತಿ ರ- ರೈತ ನಷ್ಟ ಅನುಭವ ಅನುಭವಿಸ್ಕೊತಾ ಬಂದಿದ್ದಾನೆ ಬ- ಬಂಧುಗಳೇ. ಆ, ಅಷ್ಟೇ ಅಲ್ಲದೆ ಈ ರೀತಿ ಒಂದು ರೈತ ಹೊಡೆತಗಳನ್ನು ಅನುಭವಿಸಿ ಅನುಭವಿಸಿ ಆ, ಸ- ಈಗ ಕಂಗಾಲ, ರೈತನಲ್ಲಿ ಏನೇನು ಉಳಿದಿಲ್ಲ, ಎಲ್ಲ ಜೀರೋ ಒಂದು ಹಂತಕ್ಕೆ ತ- ಬಂದಿದ್ದರಿಂದ ಒಂದು ಬಾರಿ ಆದರೂ ಸ- ಈಗ ರಾಷ್ಟ್ರೀಕೃತ ಬ್ಯಾಂಕ್ನಲ್ಲಿ ಪಡೆದಂತ ರೈತರ ಸಾಲ ಸಂಪೂರ್ಣ ಮನ್ನಾ ಆಗ್ಲೇಬೇಕು ಅನ್ನುವಂತ ಒತ್ತಾಯವನ್ನು ಕೂಡ ಈ ಪ್ರಧಾನ ಮಂತ್ರಿ ಅವರಿಗೆ ನಮ್ಮ ಕಬ್ಬು ಬೆಳೆಗಾರ ಸಂಘಟನೆ ಮುಖ ಮುಖಾಂತರ ಈಗ ಮಾರ್ಚ್ ಹತ್ತೊಂಬತ್ತನೇ ತಾರೀಕು ರಾಮಲೀಲಾ ಮೈದಾನದಲ್ಲಿ ಒಂದು ಒತ್ತಾಯ ಪಡಿಸುವಂತ ಒಂದು ಒಂದು ಕಾರ್ಯಕ್ರಮ. ಆ, ಈ ರೀತಿ ನಮ್ಮ ರೈತರ ಬೇಡಿಕೆಗಳು ಆ, ಸಾಕಷ್ಟು ಬೇಡಿಕೆಗಳು ಇರುವುದರಿಂದ ಈ ಎಲ್ಲಾ ಬೇಡಿಕೆಗಳು ಆ, ಒಂದು ಈಡೇರಬೇಕು ಅನ್ನುವಂತ ಒಂದು ಒತ್ತಾಯವನ್ನು ನಮ್ಮ ಎಲ್ಲಾ ರೈತ ಕಬ್ಬು ಬೆಳೆಗಾರ ಸಂಘದ ಮುಖಂಡರಿಂದ, ರೈತ ಮುಖಂಡರಿಂದ, ಆ, ಈ ದ- ನವದೆಹಲಿಯಲ್ಲಿ ಇರುವಂತಹ ಒಂದು ರಾಮಲೀಲಾ ಮೈದಾನದಲ್ಲಿ ಒಂದು ಸ ಒಂದು ಸಮಾವೇಶದ ಮುಖಾಂತರ ಒಂದು ಒಂದು ಮನವಿ ಕೊಡುವಂತ ಒಂದು ದೊಡ್ಡ ಕಾರ್ಯಕ್ರಮ ಇರುತ್ತದೆ. ಈ ರೀತಿ ಎಲ್ಲ ಬೇಡಿಕೆಗಳು ಆ ಈಡೇರ್ಬೇಕನ್ನುವಂತ ಒತ್ತಾಯವನ್ನು ಕೂಡ ನಮ್ಮ ಜಮಖಂಡಿ ತಾಲೂಕಿನ ಕಬ್ಬು ಬೆಳೆಗಾರ ಸಂಘದ ಎಲ್ಲ ಒಂದು ಮುಖಂಡರಿಂದ ಈ ಕೇಂದ್ರ ಸರ್ಕಾರಕ್ಕೆ, ರಾಜ್ಯ ಸರ್ಕಾರಕ್ಕೆ ನಾವು ಕೂಡ ಒಂದು ಒತ್ತಾಯ ಪ- ಪಡಿಸ್ತೀವಿ ಅನ್ನುವಂತ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳುತ್ತಾ, ಈ ಒಂದು ಪತ್ರಿಕಾಗೋಷ್ಠಿ ಕಾರ್ಯಕ್ರಮಕ್ಕೆ ಆಗ- ಆಗಮಿಸಿದ ಯಾವತ್ತೂ ನಮ್ಮ ರೈತ ಮುಖಂಡರೇ, ಮಾಧ್ಯಮ ಮಿತ್ರರೇ, ಪೊಲೀಸ್ ಅಧಿಕಾರಿಗಳೇ, ಎಲ್ಲರಿಗೂ ನಮಸ್ಕರಿಸಿ ನನ್ನ ಪತ್ರಿಕಾಗೋಷ್ಠಿ ಕಾರ್ಯಕ್ರಮವನ್ನು ಮುಗಿಸುತ್ತೇನೆ.